ಕುಮಾರಿ, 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 ಕೇಳಿಸ್ತಿದ್ಯಾನೆ?
ಏ ಕುಮಾರಿ, ಅಲ್ಲಿ ನೋಡೆ, ಅಲ್ಲಿ ಹಿಮಮ್ಮ ಕರೀತಾ ಇದ್ದಾರೆ. ಎಂತಕ್ಕೋ ಏನೋ ಕಣೆ, ಸಿಟ್ಟಲ್ಲದಾರೆ. ನೀವು ಅಲ್ಲಿ ಎಂತ ಮಾಡ್ತಾ ಇದೀಯೇ? ಅಯ್ಯೋ, ನನಗೆ ಎಂಥದ್ದು ಚೀರ್ದಂಕೆ ಅಂತೆ. ನಾನು ಯಾರೇನೋ ಅನ್ಕಂಡೆ. ಅಯ್ಯೋ ದೇವರೇ, ಏನು ಗ್ರಾಚಾರ ಕೆಟ್ಟಿದ್ಯಾ ಏನೋ ಮರೇತಿ. ತಿನ್ನಕ್ಕೂ ತಿಂಡಿ ಕೊಟ್ಟು ಬಂದಿದ್ದೆ. ತಡಿ ತಡಿ, ಇಲ್ಲೊಂಚೂರು ಕಸ ಮಗಿ, ನಾವು ಓಡ್ತೀನಿ ಆ ಕಡೆ. ಹ್ಞೂ, ಅಲ್ಲ ಅದು ಬಿಡು, ನಾನು ಮಾಡ್ಕೋತೀನಿ, ಅಲ್ಲಿ ಹೋಗು ಬೇಗ. ಏನು ಹಿಮಮ್ಮ ಕರೆದ್ರಲ್ಲ, ಯಾಕೆ?
ಯಾಕೆ ಅಂತ ಇನ್ನು ಕಣಿ ಕೇಳ್ತಾ ಇದೀಯಾ? ಇದೇನೇ ಇದು, ಪಲಾವ ಅಥವಾ ಏನಿದು? ಉಪ್ಪು ಈ ತರ ಹಾಕಿದ್ಯಲ್ಲ, ನಿಂಗೆ ಅಡ್ಗೆ ಮಾಡಕ್ ಬರಲ್ವಾ? ಥೂ!
ಅಯ್ಯೋ ಇಲ್ಲ ಅಮ್ಮ, ಅಶ್ವಿನಿ ಅಮ್ಮ, ಹೇಮಂತಪ್ಪ, ದೊಡ್ಡಮ್ಮರು ಎಲ್ಲರೂ ತಿಂದರು, ಯಾರು ಏನು ಹೇಳಲಿಲ್ಲ. ಅಶ್ವಿನಿ ಅಮ್ಮ ಅಂತೂ ತುಂಬ ಚೆನ್ನಾಗಿದೆ ಅಂದರು. ನಿಮಗೆ ಯಾಕೆ ಉಪ್ಪು ಅನಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ.
ಅವ್ರೇನಂದ್ರು ಇವ್ರೇನಂದ್ರು ಅನ್ನೋದು ನಂಗೆ ಬೇಕಾಗಿಲ್ಲ. ನಂಗೆ ಉಪ್ಪು ಅನ್ಸ್ತಿದೆ, ಅದಕ್ಕೆ ಉಪ್ಪು ಅಂದೆ. ಯಾಕೆ ಅವರೆಲ್ಲ ತಿಂದ ತಕ್ಷಣ ನಾ ತಿನ್ಬೇಕಾ? ಅಂದ್ರೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಅರ್ಥನಾ? ನನ್ನ ಎದುರಿಗೆ ಕುಮಾರಿ ಮಾತಿಗೆ ಮಾತಾಡೋದ್ ಕಲ್ತಿದ್ಯಲ್ಲ ನೀನ್. ಹಿಂಗ್ ನೋಡ್ತಾ ಇರು ಕುಮಾರಿ, ಏನ್ ಮಾಡ್ತೀನಿ ಅಂತ.
ಅಯ್ಯೋ ಹಂಗಲ್ಲ ಅಮ್ಮ, ಅವರೆಲ್ಲ ತಿಂದರು ಅಂತ ಹೇಳಿದಷ್ಟೇ. ಸರಿ ಅಮ್ಮ, ನಂಗೊಂದು ಐದು ನಿಮಿಷ ಟೈಮ್ ಕೊಡಿ, ನಾನು ಬೇರೆ ಏನಾರು ಮಾಡ್ಕೊಂಬಂದು ಕೊಡ್ತೀನಿ.
ಈಗಲೇ ಆಲ್ರೆಡಿ ಮಧ್ಯಾಹ್ನದ ಹೊತ್ತಾಗಿದೆ, ಇನ್ನೂ ಟೈಮ್ ಕೊಟ್ಟು ನಿನ್ನ ಹತ್ರ ತಿಂಡಿ ಮಾಡಿಸ್ಕೊಂಡು ತಿನ್ಬೇಕಾ ನಾನು? ನೀನೊಂದು ಸಂಬಳ ಕೊಟ್ಟು ಇಲ್ಲಿ ಇಟ್ಕೊಂಡಿರೋದು ನನಗೆ ಹೊತ್ತಿನ ಹೊತ್ತಿಗೆ ತಿಂಡಿ ಕೊಡಕ್ಕೋ ಅಥವಾ ಇನ್ನೇನ್ ಮಾಡಕ್ಕೆ?
ಅಮ್ಮ, ಸ್ವಲ್ಪ ಮೊಸರು ಬಜ್ಜಿ ಹಾಕ್ಲಾ, ಅದ್ರ ಜೊತೆ ತಿಂತೀರಾ?
ಯಾವ್ದ್ರ ಜೊತೆ ತಿನ್ಬೇಕು ಏನ್ ಅನ್ನೋದು ನನಗೆ ಗೊತ್ತು, ನೀನ್ ನನಗೆ ಹೇಳೋದ್ ಬೇಕಾಗಿಲ್ಲ ಕುಮಾರಿ.
ಅಯ್ಯೋ ಅಮ್ಮೋರೆ, ತಿಂಡಿ ಹಂಗೆ ಬಿಸಾಕ್ಬಿಟ್ರಲ್ಲ.
ಮತ್ ಯಾರು ತಿಂತಾರೆ ಅದನ್ನ? ಯಾರು ತಿಂತಾರೆ? ನನ್ನ ನಾಯಿ ಅನ್ಕೊಂಡಿದ್ಯಾ ನೀನ್ ಮಾಡಾಕಿದೆಲ್ಲ ತಿನ್ನಕ್ಕೆ? ರುಚಿ ರುಚಿಯಾಗಿ ಮಾಡಿದ್ರೆ ಬದುಕೊಂತೀಯ ಹಿ ಕುಮಾರಿ, ಇಲ್ಲ ಅಂದ್ರೆ ಮಾತ್ರ ಚೆನ್ನಾಗಿರಲ್ಲ.
ಹಿಮಾ, ಏನಾಯ್ತು? ಏನದು ಬಿದ್ದಿದ್ದ ಸೌಂಡ್ ಆಯ್ತಲ್ಲ?
ಅದಕ್ಕೆ ಈ ಕುಮಾರಿಗ ಕೆಲ್ಸದಿಂದ ತೆಗಿತೀನಿ ನಾನು. ಪಲಾವ್ ಎಷ್ಟು ಕೆಡ್ದಂಗ್ ಮಾಡಿದಾಳೆ ನೋಡಿ, ಉಪ್ಪಿನ ಅನ್ನ ಮಾಡ್ದಂಗ್ ಮಾಡಿದಾಳೆ.
ಪಲಾವ ಉಪ್ಪಿನ ಅನ್ನ ಆದಂಗಾಗಿದ್ಯಾ? ಇಲ್ಲ ಹಿಮ, ಚೆನ್ನಾಗಾಗಿದೆ. ನಿಮ್ಮ ಅಣ್ಣ ಅಂತೂ ತುಂಬ ಚೆನ್ನಾಗಾಗಿದೆ ಅಂತ ಎರಡೆರಡು ಸಲ ಹಾಕ್ಸ್ಕೊಂಡು ತಿಂದ್ರಲ್ಲ ಹಿಮ. ಕುಮಾರಿ ಅಕ್ಕ, ಹಿಮಗ್ ಯಾವುದು ನಾವೆಲ್ಲ ತಿಂದ್ವಲ್ಲ ಅದೇ ಪಲಾವ್ ಹಾಕ್ಕೊಟ್ಟಿತ್ತಾನೆ ನೀವು, ಅಥವಾ ಬೇರೆ ಯಾವ್ದಾರು ಹಾಕಿದ್ರಾ? ಇಲ್ಲ ಅಮ್ಮೋರೆ, ಅದೇ ಹಾಕಿದ್ದು. ಅದೇನಾ? ಅದೇನು ಉಪ್ಪಿರ್ಲಿಲ್ಲ ಅಲ್ಲ ಹಿಮ?
ಉಪ್ಪಿತ್ತು. ನಿಮ್ಗೆ ಅಣ್ಣಗೆ ಉಪ್ಪಾಗಿಲ್ಲ ಅಂದ್ರೆ ನನ್ನ ಅಲ್ಗೆಗೆ ಉಪ್ಪಾಗಬಾರ್ದು ಅನ್ನೋದಿದ್ಯಾ?
ಆಯಿತು ಸರಿ, ಉಪ್ಪಾದರೆ ಆಯಿತು, ಉಪ್ಪು ಸರಿ, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಅಂತ ಹೇಳಿ ಅವ್ರ ಹತ್ರ ಬೇರೆ ತಿಂಡಿ ಮಾಡಿಸ್ಕೊಂಡು ತಿನ್ಬೇಕಿತ್ತು. ತಟ್ಟೆ ಏನಕ್ಕೆ ಬಿಸಾಕ್ದೆ? ತಿನ್ನೋ ತಟ್ಟೆ ಅದು, ಅನ್ನ ದೇವರು ತಾನೆ, ಏನಕ್ಕೆ ಕೆಳಗಡೆ ಬಿಸಾಕಿದ್ಯಾ ಹಿಮ? ತಪ್ಪು ತಾನೆ ನೀನು ಮಾಡಿದ್ದು.
ಈಗಲೇ ಆಲ್ರೆಡಿ ಹನ್ನೊಂದುವರೆ ಆಗಿದೆ, ನಾನು ಎಷ್ಟೊತ್ತಿಗೆ ತಿಂಡಿ ತಿನ್ಲಿ?
ನಾನು ಹೇಳ್ದೆ ಅಮ್ಮೋರೆ, ಒಂದು ಐದು ನಿಮಿಷ ಟೈಮ್ ಕೊಡಿ, ಏನಾರು ಮಾಡಿಕೊಡ್ತೀನಿ ಅಂತ.
ನನ್ನ ಬಗ್ಗೆನೇ ಕಂಪ್ಲೇಂಟ್ ಮಾಡ್ತಾ ಇದೀಯಾ? ಹಾ,
ಕುಮಾರಿ ಅಕ್ಕ, ನೀವು ಹೋಗಿ, ನಾನು ಹಿಮನ ಹತ್ರ ಮಾತಾಡ್ತೀನಿ, ನೀವು ಹೋ ಒಳಗಡೆ ಹೋಗಿ. ಆಯಿತು ಅಮ್ಮೋರೆ, ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಲಾ? ಆಯಿತು, ಕ್ಲೀನ್ ಮಾಡ್ಬೋದು, ಇವಾಗ ಹೋಗಿ. ಆಯಿತು ಅಮ್ಮೋರೆ. ಹಿಮ, ನೀನಿದು ಮಾಡ್ತಾ ಇರೋದು ಸರಿ ಇಲ್ಲ ಹಿಮ. ನಿಂಗೆ ಏನಾದ್ರು ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಹೇಳು ಅವ್ರ ಹತ್ರ, ಬೇರೆದು ಮಾಡಿಕೊಡ್ತಾರೆ. ಇಲ್ಲ ಅಂದರೆ ನೀನೇ ಇಲ್ಲ ನಿಮ್ಮ ಅಣ್ಣನ ಹತ್ರ ಹೇಳಿದ್ರೆ ಅವ್ರು ಇವತ್ತು ನಿಂಗೆ ಏನಾರು ಬೇಕಂದರೆ ಆರ್ಡ್ರು ಮಾಡ್ತಾಯಿದ್ರು ಅಲ್ವಾ? ಏನಕ್ಕೆ ತಿನ್ನೋ ತಟ್ಟೆ ಎಲ್ಲ ಕೆಳಗಡೆ ಬಿಸಾಕ್ತೀಯಾ? ಅನ್ನ ದೇವರು ಹಿಮ, ಹಾಗೆಲ್ಲ ಮಾಡಬಾರ್ದು.
ಅಮ್ಮ, ಅಣ್ಣ, ಅದಕ್ಕೆ ಬೈತಾ ಇದ್ದಾರೆ ನಂಗೆ, ಬಾಯಿಗೆ ಬಂದಾಗ ಬೈತಾ ಇದ್ದಾರೆ.
ಹಿಮ, ನಾನು ಏನು ಬೈದೆ ಹಿಮ? ನಾನು ನಿನ್ನ ಒಳ್ಳೇದಕ್ಕೆ ಹೇಳಿತ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಹೆಮ್ಮಾರಿ ಹೆಂಗೆಲ್ಲ ಮಾತಾಡ್ತದ ನೋಡ. ಪಾಪ ಆ ಅಶ್ವಿನಿ ಅಮ್ಮ ಅಂದರೆ ಒಂಥರ ದೇವ್ರ ಸ್ವರೂಪದಲ್ಲಿ ಇದ್ದಂಗೆ ಅದಾರೆ. ಎಷ್ಟು ಘನಾಗಿ ಹೊಂದ್ಕೋತಾರೆ. ಇವಳು ನೋಡಿ ಇವಳು ಹೆಂಗೆ ಮಾಡ್ತಾಳೆ. ನನಗೆ ಮಂಡೆ ತಿರುಪಿಡ್ಬೇಕು ಅವಳಿಗೆ. ಗಾಂಚಲಿ ನನ್ನ ಎದುರಿಗೆ ತಟ್ಟೆ ಬಿಸಾಕಿ ನನಗೆ ಬೈದು ಈಗ ಮತ್ತೆ ಪಾಪ ಅಷ್ಟು ಘನಾಗಿರೋ ಮನಸ್ಸಿಗೆ ಹೇಳ್ಕೊಡ್ತಾ ಇದೆ, ಮಾಚಾಡಿಕೋರಿ ಮಾಚಾಡಿಕೋರಿ. ಊಟ ತಿಂಡಿ ತಟ್ಟೆ ಎಲ್ಲ ಹಂಗೆ ಬಿಸಾಕಬಾರ್ದು ಹಿಮ, ಅದನ್ನು ನಾನು ನಿಂಗೆ ಹೇಳಿದ್ದು. ನೀನು ಒಳ್ಳೇದಕ್ಕೆ ನಾನು ಹೇಳ್ತಿರೋದು, ಅರ್ಥ ಮಾಡಿಕೊಂಡ್ರೆ ಒಳ್ಳೇದು. ಇಲ್ಲ ನಾನು ಬದಲಾಗಲ್ಲ ಹಿಂಗೆ ಇರ್ತೀನಿ ಅಂದರೆ ಹಿಂಗೆ ಇರು, ನನಗೇನಾಗಬೇಕಾಗಿಲ್ಲ.
ಕೆಲ್ಸದವ್ರ ಮುಂದೆ ಎಲ್ಲ ಬೈಬೇಡಿ ಅಂದ್ರೆ ಬೈತೀರ ಅಲ್ಲ, ನಿಮಗಿದೆ ತಡೀರಿ. ಅಮ್ಮನ ಹತ್ರ ಅಣ್ಣನ ಹತ್ರ ಹೇಳ್ಕೊಟ್ಟಿಲ್ಲ ಅಂದ್ರೆ ಕೇಳ್ತೀರಿ.
ಏಯ್ ನಿಂತ್ಕೊಳ್ಳೆ ಮಾರೇತಿ, ನೀನು ಒಳ್ಳೇದಕ್ಕೆ ನಾನು ಹೇಳಿದ್ದು. ಥೂ, ಇವಳಿಗೇನು ಹೇಳಬಾರ್ದು. ಈಗ ಸುಮ್ಮನೆ ನಾನೆಲ್ಲರ ಹತ್ರ ಬೈಸ್ಕೊಬೇಕು. ಇವಳಿನ ಮೊದಲು ಎಲ್ಲರೂ ಮದುವೆ ಮಾಡಿ ಸಾಕಾಕ್ಬೇಕು, ಇಲ್ದಿದ್ರೆ ಮಾತ್ರ ನನಗೆ ನೆಮ್ಮದಿಯಾಗಿ ಬದುಕಕ್ಕೆ ಬಿಡಲ್ಲ. ಯಾವ ಥರದ ಕ್ರ್ಯಾಕ್ ಅಂತ ಇವಳು. ಅಲ್ಲ, ಮದುವೆಗಿಂತ ಮುಂಚೆನೇ ಇವಳಿಂತ ಸೈಕೋ ಅಂತ ಗೊತ್ತಿದ್ರೆ ನಾನಂತೂ ನಿಜವಾಗ್ಲೂ ಮದುವೆ ಆಗ್ತಿರ್ಲಿಲ್ಲ. ಯಾರಿಗೆ ಬೇಕಿದ್ದನ್ನು? ಅಲ್ಲ, ಇಲ್ಲಿ ತಪ್ಪೇನು ಸರಿ ಏನು ಅಂತಲೂ ನಮ್ಮನೇಲಿ ಯಾರೂ ನೋಡಲ್ಲ. ಈಗ ಅತ್ತೆನೂ ಬಂದು ಬೈತಾರೆ, ಇವರು ಬಂದು ಬೈತಾರೆ. ಅತ್ತೆ ಬೈದ್ರಾರು ಹೋಗಲಿ ಬಿಡು, ಎಷ್ಟೇ ಆದರೂ ಅವ್ರಿಗೆ ಮಗಳು ಹೆಚ್ಚು ಅನ್ನೋದು ಮನಸ್ಸಲ್ಲಿರುತ್ತೆ, ಏನೂ ಅನ್ಸಲ್ಲ ನನಗೆ. ಇವರು ಬೈತಾರೆ. ಥೂ, ನನ್ನ ಅರ್ಥ ಮಾಡ್ಕೊಳೋರೆ ಯಾರೂ ಇಲ್ಲಪ್ಪ. ಯಾಕೆ ಬೇಕಿತ್ತು? ಎಷ್ಟೇ ಆದರೂ ಮಾತ್ರ ಗಂಡುಗೆ ಅಕ್ಕ ತಂಗಿ ಇರೋರನ್ನ ಮಾತ್ರ ಮದುವೆ ಆಗಬಾರ್ದು. ಥೂ, ಯಾರಿಗೆ ಬೇಕು ಈ ನರ್ಕ? ಅದು ಇಂಥ ಸೈಕೋಗಳಿದ್ರೆ ಅಂತೂ ಹಿಂಸೆನೇ.